ನನ್ನ ಮುದ್ದು ವೈವಾಸಂದ್ರಾಗಿದ್ದೀರಿ. ನಮಸ್ಕಾರ, NamJagathu ಚಾನಲಿಗೆ ತಮ್ಮೆಲ್ಲರಿಗೆ ಪ್ರೀತಿಯ ಸ್ವಾಗತ. ನಾನು ಇವತ್ತೊಂದು ಹೊಸ ವಿಡಿಯೋದೊಂದಿಗೆ ಬಂದಿದ್ದೇನೆ. ಪ್ರತಿಯೊಬ್ಬರು ನನ್ನ ವಿಡಿಯೋನ ಕೊನೆ ತನಕ ಸ್ಕಿಪ್ ಮಾಡದೆ ನೋಡಿ. ವಿಡಿಯೋ ಏನಂತಂದರೆ, ಬೆಕ್ಕಿಗೆ ಆಗುವ ಬೆಲ್ಟಿನ ಬಗ್ಗೆ ವಿಡಿಯೋ ಮಾಡ್ತಿದ್ದೇನೆ. ಬೆಕ್ಕು ಸಣ್ಣ ಮರಿ ಇದ್ದಾಗಲೇ ಗಂಟೆಯನ್ನು ಬಟ್ಟೆಯಲ್ಲಿ ಹಾಕಿ ಹಾಕಬೇಕು.
ನೋಡಿ, belt ಈ ರೀತಿ ಇದ್ದರೆ ಈ ರೀತಿ ಹೀಗೆ ಕುತ್ತಿಗೆ ಹಾಕಿದಾಗ ಓಪನ್ ಆಗಿ ಇಲ್ಲಿ ಬಾಯಿಗೆ ಸಿಕ್ಕಾಕೊಳ್ಳುತ್ತು ಸಿಕ್ಕಾಕೊಳ್ಳುತ್ತೆ. ಅದು ಅವಾಗ ಹಾಗಾಗದೇ ಇರಲಿಕ್ಕೆ ಏನು ಮಾಡ್ಬೇಕಂತ ಹೇಳಿದರೆ ಸ್ಟಿಚ್ ಮಾಡಬೇಕು. ಅದು ಹೇಗೆ ಮಾಡ್ಬೇಕಂತ ಹೇಳಿ ಈಗ ನಾನು ತೋರಿಸ್ತೀನಿ ನೋಡಿ. ಸ್ಟಾರ್ಟಿಂಗ್ ಇಲ್ಲಿ ನಾವು ಫಸ್ಟು ಈ ಸೈಡಿಗೆ ಹೊಲ್ಕೊಂಡು ಬಿಡಬೇಕು. ಏನು ಹೇಳಿ, ಈ ಸೈಡಲ್ಲಿ ನಾವು ಹೊಲ್ಕೊಂಡು ಬಿಡಬೇಕು. ಹಿಂಗೆ ಜಸ್ಟ್ ಒಂಚೂರು ಒಂದು ಎರಡು ಸ್ಟಿಚ್ ಅದು ಓಪನ್ ಆಗದೇ ಇದ್ದಾಗೆ ಇಲ್ಲಿ ಹಾಕಿದರೆ ಸಾಕು. ನೋಡಿ, ಒಂದು ಸೈಡ್ ಹೊಲ್ಕೊಂಡೆ ಅಲ್ವಾ belt ಪಕ್ಕ. ಸರಿ, ಅದನ್ನು ತೆಗೆದುಬಿಡೋಣ. ನೋಡಿ, ಇಲ್ಲಿ ಹೊಲ್ದಿದ್ದೇನಲ್ಲ, ಇಲ್ಲಿ ಸ್ಟಾರ್ಟಿಂಗ್ ಇಲ್ಲಿ ಜಾಯಿಂಟ್ ಮಾಡಿದೆ.
ಐವಸ್
ಆಮೇಲೆ ಇಲ್ಲಿ ಓಪನ್ ಇರುತ್ತಲ್ಲ, ನಾನು ಮುಕ್ಳಿ ತೆಗಿತೀನಿ ನೋಡಿ. ಈಗ ಯಾಕೆ ನಾನು ಮಾಡ್ತಾ ಹೊಲಿದು ನಿಮಗೆ ತೋರಿಸ್ತಾ ಇಲ್ಲ ಅಂದರೆ ನೋಡಿ, ನಾನು ಹೊಲಿಯೋ ಸ್ಟೂಲ್ ಮೇಲೆ ಬಂದು ಕೂತ್ಕೊಂಡು ಬಿಟ್ಲು ಇವಳು. ಆಗಿಂದ ಹಾಗೆ ಮಾಡ್ತಾ ಇದ್ದಾವೆ ಇಬ್ಬರು. ನನ್ನನ್ನು ಬಿಟ್ಟು ಒಂದು ಗಳಿಗೆ ಇರೋದಿಲ್ಲ, ಒಂದು ಸೆಕೆಂಡ್ ಬಿಟ್ಟಿರೋದಿಲ್ಲ. ಈಗ ನಾನು ಎಲ್ಲಿ ಕೂತ್ಕೊಂಡು ಸ್ಟಿಚ್ ಮಾಡಬೇಕು? ಇದನ್ನು ನಾನು ನಿಂತ್ಕೊಂಡೇ ಸ್ಟಿಚ್ ಮಾಡಿ ತೋರಿಸಿದೆ. ಕೂತ್ಕೊಳ್ಳೋಕೆ ಬಿಡೋದೇ ಇಲ್ಲ, ಅವಳಿಗೆ ಬೇಕಂತೆ ಸ್ಟೂಲು. ನಾವು ಕೆಳಗೆ ಬಿಟ್ಟಾಗೆ ಮತ್ತೆ ಪುನಃ ಮೇಲೆ ಬಂದ್ಲು ಅವಳು. ಇದು ಹುಡುಗಿ, ಅವನು ಹುಡುಗ. ನಾನು ನಿಂತ್ಕೊಂಡೆ ಹೊಲಿತೇನೆ ವೈವಸ್. ನೋಡಿ
ಇದರ ಹೆಸರು ಬಬ್ಲು, ಇವನ ಹೆಸರು.
ನೋಡಿ ಈಗ ಏನು ಮಾಡ್ಬೇಕಂತ ಹೇಳಿದರೆ, ನೋಡಿ ನಾನು ನಿಂತ್ಕೊಂಡೆ ಹೊಲಿತಾ ಇದ್ದೇನೆ. ಅದು ಹೊಲಿಯೋರಿಗೆ ಗೊತ್ತಾಗ್ತದೆ ಎಷ್ಟು ಕಷ್ಟ ನಿಂತ್ಕೊಂಡು ಹೊಲಿಯೋದೆಲ್ಲ, ಬರೋದೇ ಇಲ್ಲ. ಏನು ಮಾಡೋದು, ಮಕ್ಕಳ ಮನಸ್ಸು ನೋಯಿಸೋಕ್ಕಾಗಲ್ಲ, ಅವರನ್ನು ಓಡಿಸೋಕ್ಕಾಗಲ್ಲ. ಒಂದ್ಸಲ ಕೆಳಗೆ ಬಿಟ್ಟೆ, ವಾಪಸ್ ಇಲ್ಲೇ ಬರ್ತಾಳೆ ಅವಳು, ಎಲ್ಲಿ ಬಿಟ್ಟರು ಕೂಡ. ನೋಡಿ ಹೇಗಂತೇಳಿದರೆ, ಫೋಕಸ್ ಮಾಡಿಲ್ಲ ನೋಡಿ, ಈ ರೀತಿ ನಿಧಾನಕ್ಕೆ ನಿಮಗೆ ತೋರಿಸ್ತಾ ಇದ್ದೇನೆ ನೋಡಿ. ಈ ರೀತಿ ಹೊಲಿದು ಬಿಡಬೇಕು. ಈಗ ಲಾಸ್ಟು ಈಗ ಅಡ್ಡ ಸ್ಟಿಚ್ ಹಾಕಿದರೆ ಆಯ್ತು. ಅಳತೆ ನೋಡ್ಕೊಳ್ಬೇಕು ಫಸ್ಟು. ಅವರು ಕತ್ತಿಗೆ ಸರಿಯಾಗುವಷ್ಟು, ಬೆಕ್ಕಿನ ಕತ್ತಿಗೆ ಸರಿ ಹಾಕಿ ತೋರಿಸ್ತೇನೆ ನೋಡಿ ಬಬ್ಲನಿಗೆ. ಅವ್ರ ಕತ್ತಿಗೆ ಎಷ್ಟು ಕರೆಕ್ಟ್ ಆಗ್ತದೆ ಅಷ್ಟು ನೋಡಿಕೊಂಡು ಅಳತೆ ನೋಡ್ಕೊಂಡು ಅದೇಕ್ಕೆ ಸರಿಯಾಗಿ ನಾವು ಸ್ಟಿಚ್ ಹಾಕ್ತಾ ಹೋಗಬೇಕು. ಹೇಳಿ ಅಳತೆ ನೋಡ್ಕೊಂಡು ಸ್ಟಿಚ್ ಹಾಕ್ತಾ ಹೋಗಬೇಕು. ಯಾಕೆಂದರೆ ಪದೇ ಪದೇ ಬಿಡಿಸೋಕ್ಕಾಗಲ್ಲ. ಹಾಗೆ ಸ್ವಲ್ಪ ನಾವು ಲೂಸ್ ಇಟ್ಕೊಳ್ಬೇಕು, ಭಯಂಕರ ಟೈಟ್ ಮಾಡಬಾರ್ದು. ಯಾಕೆಂದರೆ ಅವರಿಗೆ ತುರಿಸ್ಕೊಳ್ಳಿಕ್ಕಾಗೋದಿಲ್ಲ. ಹಾಗಂತೇಳಿ ಜಾಸ್ತಿ ಲೂಸ್ ಇಟ್ಟರೆ ಕಳಚಿ ಹೋಗುತ್ತೆ. ಈಗ ನೋಡಿ, ಮಧ್ಯದಲ್ಲಿ ಹೀಗೆ ಓಪನ್ ಆಗೋದಿಲ್ಲ ನೋಡಿ. ಇಷ್ಟು ದಪ್ಪಂದವರು ಬಾಯಿಗೆ ಸಿಕ್ಕಾಕ್ಸ್ಕೊಳ್ಳೋ ಚಾನ್ಸಸ್ ಬಹಳ ಕಡಿಮೆ ಇರ್ತದೆ. ರೇರ್. ಹೀಗೆ ದಪ್ಪ ಇಡೀ ತನ್ನ ಅವರು ಸಿಕ್ಕಾಕಿಸ್ಕೊಳ್ಳೋದಿಲ್ಲ, ಮತ್ತು ಅದು ಹೀಗೆ ಹೊರಗೆ ಬಂದು ಅವರಿಗೆ ಉಪದ್ರ ಉಪದ್ರ ಆಗೋದಿಲ್ಲ. ಅದು ಚಂದ ಟೈಟ್ ಹಿಡ್ಕೊಂಡು ಬಿಡ್ತದೆ ಬೆಲ್ಟ್. ಇಲ್ಲಾಂದರೆ ನಾವು ಸ್ಟಿಚ್ ಹಾಕದೇ ಇದ್ದರೆ ನೋಡಿ, ಮೇಲೊಂದು ಕೆಳಗೊಂದು ಆಗಿ ಬಹಳ ಅವರಿಗೊಂದು ಕಿರಿಕಿರಿ, ಅದು ಆಚೆ ತಾಗ್ತದೆ ಈಚೆ ತಾಗ್ತದೆ, ಆವಾಗ ಹಲ್ಲು ಹಾಕ್ಕೊಳ್ತವೆ ನೋಡಿ. ಈಗ ಹಾಕ್ತೀನಿ ಅವನಿಗೆ. ಇವನು ಓಡಿ ಬಂದವನು, ಇವನು ನಾವು ಸಾಕಿದ್ದಲ್ಲ, ಹುಟ್ಟಿದ್ದ ಹುಟ್ಟಿದವಲ್ಲ ನಮ್ಮನೇಲಿ. ಇವನಿಗೆ ಅಭ್ಯಾಸ ಇರಲಿಲ್ಲ. ಇದು belt ಸ್ವಲ್ಪ ಟೈಟ್ ಇದೆ, ಈಸಿ ಇಲ್ಲ ಹಾಕೋಕ್ಕೆ. ಹಾಂ ನೋಡಿ, ಈಗ ಹಾಕಿದರೆ ಎಷ್ಟು ನೀಟಾಗಿ ಕೂತ್ಕೊಳ್ತದೆ ನೋಡಿ. ಅವನಿಗೂ ಕೂಡ ಇಷ್ಟು ಲೂಸ್ ಇಟ್ಟಿದ್ದೇನೆ ನಾನು ನೋಡಿ, ನೋಡಿ ಇಷ್ಟು ಲೂಸ್ ಇಟ್ಟಿದ್ದೇನೆ. ಅವನಿಗೆ ಕೂಡ ಕಂಫರ್ಟೇಬಲ್ ಇದು. ಮೊದಲು ಟೈಟ್ ಆಯಿತು ಹಾಕಿದ್ದು, ಈಗ ಹಾಗೆ ಲೂಸ್ ಮಾಡಿ ಹಾಕಿದ್ದು ನೋಡಿ. ಒಂದು ಚೂರು ಅವನಿಗೆ ಉಪದ್ರ ಆಗಲ್ಲ, ಅಭ್ಯಾಸವೇ ಇಲ್ಲ ಈ ಬೆಕ್ಕಿಗೆ. ನಮ್ಮ ಬೆಕ್ಕಿಗಾದರೆ ನಾವು ಹುಟ್ಟಿದ ಮರಿ ಇದ್ದಾಗಲೇ ಒಂದು ಗಂಟೆ ಹಾಕಿ ಒಂದು ಬಟ್ಟೆಯಲ್ಲಿ ಕಟ್ಟಿಬಿಡ್ತೇವೆ. ಆಗ belt ಆಗೋದಿಲ್ಲ, ಚಿಕ್ಕ ಕುತ್ತಿಗೆ ಇರ್ತದಲ್ಲ, ಆಗ belt ಆಗೋದಿಲ್ಲ ಅಂಥೇಳಿ ನಾವು ಒಂದು ಬಟ್ಟೆಯಲ್ಲಿ ಕಟ್ಟಿಬಿಡ್ತೇವೆ. ಇವಳಿಗೆ ಅಭ್ಯಾಸ ಇದೆ ಪಾಪ, ಇವಳಿಗೆ ತೆಕ್ಕೊಂಡ್ರೇ ಉಪದ್ರ ಆಗುತ್ತೆ. ಅವನಿಗೆ ಅಭ್ಯಾಸ ಇಲ್ಲ, ಆದರೂ ಕೂಡ ನಾನು ಹಾಕಿದೆ. ನಾನು ಹಾಕೋದು ನೋಡಿ, ನಮ್ಮ ಪಕ್ಕದ ಮನೆಯವ್ರು ಹಾಕಿದರು. ಎಲ್ಲಿ ಓಡಿದ್ರೆ ಎಲ್ಲಿ ಬಂದರೆ ಗೊತ್ತಾಗ್ತದೆ ನಮಗೆ ಗಂಟೆ ಸೌಂಡಿಗೆ. ಹಾಗೆ ಪಕ್ಕದ ಮನೆಯವ್ರು ಹಾಕಿದರು. ಆದರೆ ಅವನು ಬಾಯಿಗೆ ಸಿಕ್ಕಾಕ್ಕೊಂಡು ತೊಂದರೆ ಮಾಡ್ಕೊಂಡಂತೆ ತೆಗೆದುಬಿಟ್ರಂತೆ. ಆದರೆ ಈ ರೀತಿ ಹಾಕೋದ್ರಿಂದ ಅವರಿಗೆ ಉಪದ್ರ ಆಗೋದಿಲ್ಲ ನೋಡಿ. ಇವನು ಹೇಗೆ ಅಭ್ಯಾಸ ಆಗಿದೆ ಇವನಿಗೆ, ಏನೂ ಇಲ್ಲ ಉಪದ್ರ ಈಗ, ಎಷ್ಟು ಚಂದ ನೋಡಿ, ಕಂಫರ್ಟೇಬಲ್ ಆಗಿದ್ದಾನೆ.
ಅಲ್ಲಿ ಚಿಕ್ಕ ಮರಿ ಇದ್ದಾಗ ಬಟ್ಟೆ ಹಾಕುವುದರಿಂದ, ಗಂಟೆ ಹಾಕಿ ಬಟ್ಟೆ ಹಾಕುವುದರಿಂದ ಬೇರೆ ಬೆಕ್ಕು ಕುತ್ತಿಗೆಗೆ ಬಾಯಿ ಹಾಕುವುದಿಲ್ಲ ವೈವಸ್. ಬ ಮೈಗೆಲ್ಲ ಎಲ್ಲಿ ಗಾಯ ಆದರೂ ಸರಿ ಮಾಡ್ಕೊಳ್ತವೆ, ಆದರೆ ಕುತ್ತಿಗೆಗೆ ಗಾಯ ಆದರೆ ಏನು ಮಾಡಲಿಕ್ಕಾಗಲ್ಲ, ಬದುಕುವುದೇ ಇಲ್ಲ ಬೆಕ್ಕುಗ. ಹಾಗೆ ಹಾಕಬೇಕು, ಬಟ್ಟೆ ಎಲ್ಲ ಹಾಕಿ ಗಂಟೆ ಹಾಕಬೇಕು ಸಣ್ಣ ಮರಿಗೆ. ಅದು ಅಭ್ಯಾಸ ಆಗಿರುತ್ತೆ ಗಂಟೆ. ದೊಡ್ಡದಾಗುವಾಗ belt ಹಾಕಿದ್ರೆ ಆಯಿತು. ಈ ರೀತಿ ಸ್ಟಿಚ್ ಮಾಡಿ ಹಾಕಿದ್ರೆ ಆಯಿತು ವೈವರ್ಸ್. ನನ್ನ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗಿ. Thanks for watching my video.